ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ನಾನು ಕಳೆದ ಬಾರಿ ಶಾಸಕನಾಗಿದ್ದಾಗ ಈ ಅವಕಾಶವನ್ನು ಸಮರ್ಥಕವಾಗಿ ಬಳಸಿಕೊಂಡು ಕ್ಷೇತ್ರದ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸಿದ್ದೇನೆ ಎಂದು ಮಾಜಿ ಸಚಿವ ಬಿ ಶ್ರೀರಾಮುಲು ತಿಳಿಸಿದರು. ಮೊಳಕಾಲ್ಮೂರು ತಾಲೂಕಿನ ರಾಯಪುರ ಸಮೀಪದಲ್ಲಿ ನಿರ್ಮಾಣ ಹಂತದಲ್ಲಿರುವ ಸರ್ಕಾರಿ ಬಸ್ ಡಿಪೋಗೆ ಸೋಮವಾರ ಭೇಟಿ ನೀಡಿ ಅವರು ಮಾತನಾಡಿದರು. ಮೊಳಕಾಲ್ಮೂರು ಅತಿ ಹಿಂದುಳಿದ ಕ್ಷೇತ್ರವಾಗಿದೆ. ಇಲ್ಲಿನ ಜನರು, ವಿದ್ಯಾರ್ಥಿಗಳು ನಾನಾ ಸಮಸ್ಯೆ ಹಾಗೂ ಸೌಲಭ್ಯದಿಂದ ವಂಚಿತರಾಗಿದ್ದ ಕಾರಣ ನಾನು ಸಾರಿಗೆ ಸಚಿವನಾದ ಸಮಯದಲ್ಲಿ ತಾಲೂಕು ಕೇಂದ್ರ ಸ್ಥಾನದಲ್ಲಿ ಸರ್ಕಾರಿ ಬಸ್ ನಿಲ್ದಾಣ, ರಾಯಪುರ ಸಮೀಪದಲ್ಲಿ ಸರ್ಕಾರಿ ಬಸ್ ಡಿಪೋ ಮಂಜೂರು ಮಾಡಿಸಿದ್ದೆ. ಇದರ ಜೊತೆಯಲ್ಲಿ ನಾನು ಆರೋಗ್ಯ ಸಚಿವನಾಗಿದ್ದಾಗ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಗೆ ವೈದ್ಯರ ನೇಮಕ, ಸೌಲಭ್ಯಗಳನ್ನು ನೀಡಿದ್ದೇನೆ ಎಂದರು.
ಹದಿನೆಂಟರಲ್ಲಿ ಇದು ಹದಿನೆಂಟರಲ್ಲಿ ಇಲ್ಲಿ ಶಾಸಕನಾಗಿ ಆಯ್ಕೆ ಆದಮೇಲೆ ಇಲ್ಲಿ ಬಹಳ ದೊಡ್ಡ ಬೇಡಿಕೆ ಏನಂದ್ರೆ ಇಲ್ಲಿ ಸುಮಾರಾಗಿ ಭೌಗೋಳಿಕವಾಗಿ ನೋಡಿದ್ರೆ ನಮ್ಮ ಮೊಳಕಾಲ್ಮೂರು ಕ್ಷೇತ್ರ ಬಹಳಷ್ಟು ಒಂದು ದೊಡ್ಡ ಕ್ಷೇತ್ರ. ಅಂದರೆ ಬಹುಶಃ ಸೌತ್ ಇಂಡಿಯಾದಲ್ಲೇ ಒಂದು ಭೌಗೋಳಿಕವಾಗಿ ಇಷ್ಟೊಂದು ದೊಡ್ಡ ಕ್ಷೇತ್ರ ಇರುವಂಥದ್ದು ಇದ್ದಿಲ್ಲ. ಹಂಗಾಗಿ ಇಲ್ಲಿ ಪ್ರೈವೇಟ್ ಬಸ್ಸುಗಳು ಇಲ್ಲಿಗೆ ಮಕ್ಕಳಿಗೆ ಅನುಕೂಲತೆ ಆಗ್ತಾ ಇಲ್ಲ, ಇಲ್ಲಿ ಕ ಗೌರ್ಮೆಂಟ್ ಬಸ್ಸುಗಳು ಅನುಕೂಲತೆ ಆಗ್ತಾ ಇಲ್ಲ. ಮಕ್ಕಳೆಲ್ಲರೂ ಕೂಡ ನೋಡಿದಂಥ ಟೈಮಲ್ಲಿ ಎಲ್ಲ ಒಂದು ಕಡೆ ಮಕ್ಕಳೆಲ್ಲರೂ ಕೂಡ ಶಾಲೆಗೆ ಹೋಗ್ಬೇಕು, ಶಾಲೆಗೆ ಹೋದಂಥ ಮಕ್ಕಳು ಮತ್ತೆ ಪುನಃ ಅವ್ರು ನಡ್ಕೊಂಡೇ ಊರಿಗೆ ಹೋಗ್ಬೇಕಾಗಲಿ ಯಾವುದೇ ರೀತಿಯಲ್ಲಿ ಅವಸ ಅವಶ್ಯಕತೆ ಅವ್ರಿಗೆ ಆ ಸೌಲಭ್ಯ ಸಿಕ್ಕಿರಂಗಿಲ್ಲ. ಹಂಗಾಗಿ ಅವತ್ತಿನ ದಿನಮಾನಗಳಲ್ಲಿ ನಾನು ಪ್ರೈವೇಟ್ ಅವ್ರಿಗೆ ನಾನು ಸಾರಿಗೆ ಇಲಾಖೆ ಮಂತ್ರಿ ಆಗ್ಲಾರ್ದಂಥ ಟೈಮಲ್ಲಿ ಕೂಡ ಒತ್ತಾಯ ಮಾಡಿದ್ದೆ, ನೀವು ದಯವಿಟ್ಟು ಸಾರಿಗೆ ಇಲಾಖೆ ಇಲ್ಲಿ ಪ್ರೈವೇಟ್ ಬಸ್ಗಳನ್ನಾಗಲಿ ಓಡಾಡಿಸಿದ್ರೆ ಪ್ರೈವೇಟ್ ಬಸ್ಗಳು ಓಡಾಡ್ಸೋಕ್ಕಿಲ್ಲ, ಸರ್ಕಾರಿ ಬಸ್ಗಳು ಕೂಡ ಓಡಾಡ್ಸೋಕ್ಕಾಗಲಿಲ್ಲ. ಹಂಗಾಗಿ ಏನು ಕೊರತೆ ಅಂತ ನೋಡಿದಂಥ ಟೈಮಲ್ಲಿ ಯಾವುದೇ ರೀತಿಯಲ್ಲಿ ಬಸ್ಸಿನ ಸವಲತ್ತುಗಳು ಇದ್ದಿಲ್ಲ. ನಾವೆಲ್ಲರೂ ಕೂಡ ನಮ್ಮ ನಾಯಕರೆಲ್ಲರೂ ಕೂಡ ಸೇರಿ ಒಂದೇ ಒತ್ತಾಯನ ಮಾಡಿದ, ಅಣ್ಣವ್ರು ಇವತ್ತು ನೀವು ಸಾರಿಗೆ ಮಂತ್ರಿ ಅವಕಾಶ ಸಿಕ್ಕಿದೆ, ಆರೋಗ್ಯ ಮಂತ್ರಿ ಇದ್ದಂಥ ಟೈಮಲ್ಲಿ ಆಸ್ಪತ್ರೆಯನ್ನು ಮೇಲ್ದರ್ಜೆಗೆ ಏರಿಸ್ಕೊಟ್ರಿ, ನಂತರ ಅಲ್ಲಿ ಬೇಕಾದಂಥ ಸವಲತ್ತುಗಳು ಮಾಡಿಕೊಟ್ರಿ, ರಾಂಪುರ್ಗೆ ಮಾಡಿಕೊಟ್ರಿ, ಮೊಳಕಾಲ್ಮೂರು ಮಾಡಿಕೊಟ್ರಿ, ಮತ್ತು ಬಿ ಜಿ ಕೆರೆಗೆ ಪ್ರಾಥಮಿಕ ಆರೋಗ್ಯ ಮಾಡಿಕೊಟ್ರಿ, ದೊಡ್ಡಉಳ್ಳಾರ್ತಿಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಾಡಿಕೊಟ್ರಿ. ಏನೇನು ಸವಲತ್ತು ಬೇಕು ಆರೋಗ್ಯ ಇಲಾಖೆಯಲ್ಲಿ ಎಲ್ಲ ಕೂಡ ಮಾಡ್ಕೊತ ಬಂದೆ. ಮತ್ತು ಸಾರಿಗೆ ಇಲಾಖೆ ಬಂದಂಥ ಟೈಮಲ್ಲಿ ಕೂಡ ಆ ಅವತ್ತು ಒಂದು ತೀರ್ಮಾನ ಏನಂದ್ರೆ ನಮ್ಗೆ ಇಲ್ಲೊಂದು ಬಸ್ ಸ್ಟ್ಯಾಂಡ್ ಆಗಬೇಕು, ನಮ್ಮ ನಾಯಕರೆಲ್ಲರೂ ಕೂಡ ಎಲ್ಲ ನಾಯಕರು ಸೇರಿ ನಗರ ಪಾಲಿಕೆ ಸದಸ್ಯರು ಎಲ್ಲರೂ ಕೂಡ ಹಿರಿಯರು ಎಲ್ಲರೂ ಕೂಡ ಸೇರಿ ಒಂದೇ ಒತ್ತಾಯ ಏನಂದ್ರೆ ಒಂದು ಬಸ್ ಸ್ಟ್ಯಾಂಡ್ ಆಗಬೇಕು, ಒಂದು ಡಿಪೋ ಆಗ್ಬೇಕು. ನಾನು ಕೇಳಿದೆ, ಡಿಪೋ ಯಾಕೆ ಮಾಡ್ಬೇಕಪ್ಪ, ಡಿಪೋನಿಂದ ಏನು ಕೆಲಸ ಆಗುತ್ತೆ, ನಮ್ಮ ಊರಿನಲ್ಲಿ ಜಾಗ ಇಲ್ಲ, ಆ ಕಡೆ ಈ ಕಡೆ ಎಲ್ಲ ಕೂಡ ಕೋರ್ಟ್ಗಳಿದಾವ, ತಹಸೀಲ್ದಾರ್ ಆಫೀಸ್ ಇದಾವ, ಇಲ್ಲಿ ಜಾಗ ಕೊಡೋಕ್ಕಾಗಲ್ಲ, ಬೇಕಾದ್ರೆ ಡಿಪೋ ಬೇಕಾದ್ರೆ ನಾನು ಬಸ್ ಸ್ಟ್ಯಾಂಡ್ ಬೇಕಾದ್ರೆ ರಿಪೇರಿ ಮಾಡಿಕೊಡ್ತೀನಿ ಅಂತೇಳಿ ಅವತ್ತು ಒಂದು ನಾಲ್ಕು ಕೋಟಿ ರೂಪಾಯಿ ಅದನ್ನ ಎಸ್ಟಿಮೇಷನ್ ಮಾಡಿ ಆ ಬಸ್ ಸ್ಟ್ಯಾಂಡನ್ನು ಕೂಡ ರಿನೋವೇಷನ್ ಮಾಡೋಂಥ ಕೆಲಸ ಮಾಡಿ ಹೊಸ ಬಸ್ ಸ್ಟ್ಯಾಂಡನ್ನು.
ತಾಲೂಕಿನ ಬಿಜಿಕೆರೆ ಹಾಗೂ ಕ್ಷೇತ್ರ ವ್ಯಾಪ್ತಿಯ ದೊಡ್ಡ ಉಳ್ಳಾರ್ತಿಯಲ್ಲಿ ತಲಾ ಒಂದು ಸಮುದಾಯ ಆರೋಗ್ಯ ಕೇಂದ್ರಗಳನ್ನು ಮಂಜೂರಾತಿ ನೀಡಿದ್ದೆ. ಈ ಎರಡು ಕಟ್ಟಡಗಳ ಕಾಮಗಾರಿಯು ಈಗಾಗಲೇ ಅಂತಿಮ ಹಂತಕ್ಕೆ ತಲುಪಿದೆ. ಸರ್ಕಾರವು ಶೀಘ್ರವೇ ಈ ಕಟ್ಟಡಗಳನ್ನು ಉದ್ಘಾಟಿಸಿ ಸಾರ್ವಜನಿಕ ಸೇವೆಗೆ ನಿಲುಕಿಸಲು ಕ್ರಮ ಕೈಗೊಳ್ಳಬೇಕು. ಹಿಂದೆ ನಾನು ಕೈಗೊಂಡ ಅನೇಕ ಅಭಿವೃದ್ಧಿ ಕಾಮಗಾರಿಗಳನ್ನು ಹಾಗೂ ಯೋಜನೆಗಳನ್ನು ಈ ಬಾರಿಯ ಸರ್ಕಾರ ಉದ್ಘಾಟನೆ ನಡೆಸಲಿದೆ ಎಂದರು.
ಅಭಿವೃದ್ಧಿಯ ವಿಷಯದಲ್ಲಿ ಕಾಂಪಿಟೇಷನ್ ಇದ್ದಲ್ಲಿ ಮಾತ್ರ ಅಭಿವೃದ್ಧಿಯ ವೇಗ ಹೆಚ್ಚಾಗಲಿದೆ. ಕ್ಷೇತ್ರದ ಅಭಿವೃದ್ಧಿಗೆ ಯಾರೇ ಮುಂದಾದರೂ ಅವರಿಗೆ ನಾನು ಸಹಕಾರ ನೀಡುತ್ತೇನೆ ಹಾಗೂ ಅಭಿವೃದ್ಧಿಗಾಗಿ ನಿರಂತರ ಹೋರಾಟ ಮಾಡುತ್ತಿರುತ್ತೇನೆ. ಬಿಎಸ್ಆರ್ ಪಕ್ಷದಿಂದ ಶಾಸಕರಾಗಿದ್ದ ಎಸ್ ತಿಪ್ಪೇಸ್ವಾಮಿಗೆ ನಾನಾ ಕಾರಣಗಳಿಂದ ಹಿಂದೊಮ್ಮೆ ಬಿಜೆಪಿ ಟಿಕೆಟ್ ಕೈತಪ್ಪಿತು. ಆದರೆ ಕಳೆದ ಚುನಾವಣೆಯಲ್ಲಿ ಬಿಜೆಪಿ ಟಿಕೆಟ್ ನೀಡಿದ್ದರೂ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳ ಅಲೆಯಿಂದ ಸೋಲಾಯಿತು. ಇದರಂತೆ ನಾನು ಸೋತಿದ್ದೇನೆ. ಆದರೆ ನನ್ನ ರಾಜಕೀಯ ಜೀವನದಲ್ಲಿ ಪಕ್ಷಾತೀತ ಬೆಂಬಲ ನೀಡುವ ಅನೇಕ ಆತ್ಮೀಯರಿದ್ದಾರೆ ಎಂದರು.
ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಸರ್ಕಾರ ಖಜಾನೆ ಮಾಡ್ಕೊಂಡು ಕುಂತಂತ ಟೈಮಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮೆಲ್ಲ ಕಾರ್ಯಕರ್ತರ ಸಮ್ಮುಖದಲ್ಲಿ ಬಹುಶಃ ನಾನು ಕೂಡ ಇನ್ನು ಮುಂದೆ ಇಲ್ಲೇ ಕೂಡ ಬಂದು ಹೋಗ್ತಿರ್ತೀನಿ. ಹಂಗಾಗಿ ಅವ್ರು ಅವ್ರು ಬೇಕಾದ್ರೆ ಹೇಳಿ, ಅವ್ರು ಏನು ನೋಡಪ್ಪ ನಾವು ತಂದಿದ್ವಿ, ಈ ಹೊಸ ಅನುದಾನ ತಂದಿವಿ, ಹೊಸ ಕೆಲಸ ಮಾಡ್ತಾ ಇದೀವಿ, ಹೊಸ ಕೆಲಸ ಪ್ರಾರಂಭ ಮಾಡಿ ಹೇಳಿ, ನನಗೇನು ಅಭ್ಯಂತರ. ನನ್ನ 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 ನಮ್ಮ ಅವಧಿಯಲ್ಲಿದ್ದಂಥ ಟೈಮಲ್ಲಿ ಏನು ಹೊಸ ಕೆಲಸಗಳು ಮಾಡಿದ್ವಿ, ಇವತ್ತು ಏನೇನು ಕೆಲಸಗಳು ಮಾಡಿದ್ರೆ ನಾವು ಎಲ್ಲರ ಕಣ್ಮುಂದೆ ಎದುರುಗಡೆ ಇದ್ದಾವೆ, ಏನೇನು ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಅವ್ರು ಏನು ಅವಧಿಯಲ್ಲಿ ಅಂತ ತರಲಿ, ನನಗೇನು ನೋಡಪ್ಪ ಡೆವಲಪ್ಮೆಂಟ್ ಏನನ್ನಂಥದ್ದು ಏನಿದೆನೋ ಅದು ಕಾಂಪಿಟೇಷನ್ ಅಲ್ಲಿ ಇರ್ಬೇಕು. ಕಾಂಪಿಟೇಷನ್ದಲ್ಲಿದ್ದರೆ ಮಾತ್ರ ನಮ್ಮ ಊರು ಡೆವಲಪ್ಮೆಂಟ್ ಆಗೋಕ್ಕೆ ಅನುಕೂಲ ಆಗುತ್ತೆ. ಹಂಗಾಗಿ ನಾನು ಯಾವುದೇ ರೀತಿ ವಿಚಾರದಲ್ಲಿ ನಾವು ಕೂಡ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರು ಕೂಡ ಬೀದಿಗಿಳಿದು ಹೋರಾಟವನ್ನು ಕೂಡ ಮಾಡೋಂಥ ಕೆಲಸ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೂಡ ಕೊಡೋಂಥ ಕೆಲಸ ಮಾಡ್ತೀವಿ. ಬಹುಶಃ ಹಂಗಾಗಿ ನಾವು ಮುಂದಿನ ದಿನಗಳಲ್ಲಿ ಇನ್ನಿಂದ ಹಂತ ಹಂತವಾಗಿ ಇವತ್ತು ಪ್ರತಿ ಬಾರಿ ಕೂಡ ವಾರಕ್ಕೊಮ್ಮೆ ಬರ್ತೀವಿ, ನೋಡ್ತೀವಿ, ಎಲ್ಲ ಕಡೆ ಕೂಡ ಹೋರಾಟಗಳು ಮಾಡ್ತೀವಿ. ನಮ್ಗೆ ಏನು ಸವಲತ್ತುಗಳು ಸಿಗಬೇಕಾಗ ಆ ಸವಲತ್ತುಗಳನ್ನು ಸಿಗಿಸುವಂಥ ಕೆಲಸ ಕೂಡ ಮಾಡ್ಕೊತೀವಿ.
ರಾಜ್ಯದ ಬಳ್ಳಾರಿ, ವಿಜಯನಗರ, ರಾಯಚೂರು, ಕೊಪ್ಪಳ ಭಾಗಗಳಿಂದಲೂ ನನ್ನನ್ನು ಸ್ಪರ್ಧಿಸುವಂತೆ ಒತ್ತಡ ಬರುತ್ತಿದೆ. ನಾನು ರಾಜ್ಯದ ತುಂಬ ಸಂಚರಿಸಿ ಪಕ್ಷದ ಬಲವರ್ಧನೆಗೆ ಶ್ರಮಿಸುತ್ತೇನೆ. ಮುಂಬರುವ ಚುನಾವಣೆಯಲ್ಲಿ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯನ್ನು ಗೆಲ್ಲಿಸಲು ಪ್ರಾಮಾಣಿಕವಾಗಿ ಮುಂದಾಗುತ್ತೇನೆ ಎಂದರು. ವರದಿಗಾರರು ರುದ್ರೇಶ್, A to Z T V, Molakalmuru. ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.